ನಿಮ್ಮ ಅನುಮಾನ ನಿಜಾನೋ ನನ್ನ ನಂಬಿಕೆ ನಿಜಾನೋ ಅದು ಇವರಿಬ್ರಿಗೆ ಪ್ರಜ್ಞೆ ಬಂದ ಮೇಲೇನೆ ಗೊತ್ತಾಗೋದು. ಅಲ್ಲಿವರೆಗೂ ಕಿತ್ತಾಡೋದನ್ನ ಬಿಟ್ಟು ಇವರಿಬ್ರಿಗೋಸ್ಕರ ಪ್ರಾರ್ಥನೆ ಮಾಡೋಣ, ಇವರಿಬ್ರು ಆದಷ್ಟು ಬೇಗ ಗುಣ ಆಗ್ಲಿ ಅಂತ. ಇಬ್ರಿಗೋಸ್ಕರ ಪ್ರಾರ್ಥನೆ ಮಾಡೋಣ, ಪ್ರಾರ್ಥನೆ ಮಾಡೋಣ. Gopala, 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 Gopala.
Mummy, I miss you. Papa ಮತ್ತೆ ಮಿಸ್ ಅಂಕಲ್ ನನ್ ಕನ್ಸಲ್ ಬಂದಿದ್ರು. ನೀವೇನು ಚಿಂತೆ ಮಾಡ್ಬೇಡಿ, ನಾನ್ ಕೃಷ್ಣನ ಹತ್ರ ಕೇಳ್ಕೊಂಡಿದ್ದೀನಿ ಇಬ್ರು ಹುಷಾರ್ ಮಾಡು ಅಂತ.
Thank you, thank you ನನ್ನ ಗೊಂಬೆ. Thank you, thank you, thank you.
Mummy, ನೀರು ಕುಡೀರಿ.
ಸಾಕು ಸಾಕು ಸಾಕು. ಸಮರ್ಥ್, ಸಮರ್ಥ್, ಸಾಕು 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 ಸಾಕು. ಸಮರ್ಥ್, ನೋಡು, ಸಮಯದ ಬಗ್ಗೆ ಒಂದು ಒಳ್ಳೆ ಸಂಗತಿ ಏನ್ ಗೊತ್ತಾ? ಅದು ಸದಾ ಬದಲಾಗ್ತಾನೆ ಇರುತ್ತೆ, ಯಾವತ್ತೂ ಒಂದೇ ಕಡೆ ನಿಲ್ಲೋದಿಲ್ಲ. ಈಗ ನಮ್ ಒಳ್ಳೆ ಸಮಯ ಬದಲಾಗಿದೆಯಲ್ಲ, ಹಾಗೇನೆ ಕೆಟ್ಟ ಸಮಯ ಕೂಡ ಶಾಶ್ವತ ಅಲ್ಲ. ಹ್ಞೂ, ನೀನ್ ನೋಡ್ತಿರು, ಅನುಜ್ ಹಾಗೂ ನಿಮ್ಮಪ್ಪ ಇಲ್ಲಿಂದ ನಗ್ನಗ್ತಾ ಮಾತಾಡ್ತಾ ಇಲ್ಲಿಂದ ಸ್ವಂತ ಕಾಲ್ ಮೇಲೆ ನಡ್ಕೊಂಡು ಮನೆಗೆ ಹೋಗ್ತಾರೆ. ನೀನ್ ನೋಡ್ತಿರು. ಈಗ ಸ್ವಲ್ಪ ಸಮಯ ಅನ್ನೋದು ನಿಂತಂಗೆ ಕಾಣುತ್ತೆ, ಜೀವನ ನಿಂತು ಹೋಗಿದೆ ಅಂತ ಅನ್ಸುತ್ತೆ. ಆದ್ರೆ ಆದಷ್ಟು ಬೇಗ ಎಲ್ಲ ಸರಿ ಹೋಗುತ್ತೆ, ಆದಷ್ಟು ಬೇಗ ಮುಂಚಿನ ಥರ ಆಗ್ಬಿಡುತ್ತೆ, ಎಲ್ಲ ಸರಿ ಹೋಗುತ್ತೆ, ಎಲ್ಲ ಸರಿ ಹೋಗ್ಬಿಡುತ್ತೆ ಕಣೋ, ಎಲ್ಲ ಸರಿ ಹೋಗ್ಬಿಡುತ್ತೆ, ಎಲ್ಲ ಸರಿ ಹೋಗ್ಬಿಡುತ್ತೆ.
ಡಾಕ್ಟರ್, ಡಾಕ್ಟರ್,
ಡಾಕ್ಟರ್, ಇಬ್ರು ಹೇಗಿದ್ದಾರೆ?
ಅದು ವನರಾಜ್ ಅವರು.